ಪ್ರಿಯ ವೀಕ್ಷಕರೇ, KTN Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾದ್ಯಂತ ಕಳವು ಪ್ರಕರಣಗಳಿಗೆ ಸಂಬಂಧಿಸಿದಂತೆ 22 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಮಾಲು ಸಮೇತ 14 ಆರೋಪಿಗಳ ಬಂಧನ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದ ಎಸ್ಪಿ ಡಾಕ್ಟರ್ BT Kavita. ಸರಗಳತನ, bike ಕಳವು ಸೇರಿದಂತೆ ಚಾಮರಾಜನಗರ ಉಪವಿಭಾಗದ ವಿವಿಧ ಪೊಲೀಸ್ ಠಾಣೆಯ ಏಳು ಹಾಗೂ ಕೊಳ್ಳೇಗಾಲ ಉಪವಿಭಾಗದಲ್ಲಿ ಐದು ಪ್ರಕರಣ ಸೇರಿ ಒಟ್ಟು 12 ಪ್ರಕರಣಗಳನ್ನು ಜಿಲ್ಲಾ ಅಪರಾಧ ವಿಶೇಷ ಪತ್ತೆ ದಳವು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಗಳಿಂದ 55,000 ರುಗಳು, 285 ಗ್ರಾಂ ಚಿನ್ನ, 45 ಗ್ರಾಂ ಬೆಳ್ಳಿ, ಎರಡು ಓಮ್ನಿ ಕಾರು ಸೇರಿದಂತೆ 15 ಬೈಕುಗಳು ವಶಪಡಿಸಿಕೊಳ್ಳಲಾಗಿದೆ ಎಂದು ವಿವರಿಸಿದರು. ಕಳ್ಳತನದ ಪ್ರಕರಣಗಳಲ್ಲಿ ಇಬ್ಬರು ಬಾಲಾಪರಾಧಿಗಳನ್ನು ಬಾಲಮಂದಿರಕ್ಕೆ ಕಳುಹಿಸಲಾಗಿದೆ ಎಂದು ಮಾಹಿತಿ ನೀಡಿದ ವರಿಷ್ಠಾಧಿಕಾರಿಗಳು. ಸುದ್ದಿಗೋಷ್ಠಿಯಲ್ಲಿ ಡಿವೈಎಸ್ಪಿ ಧರ್ಮೇಂದ್ರ, ಸ್ನೇಹರಾಜ್, ಪಿಎಸ್ಐ ಶ್ರೀಕಾಂತ್, ಸಾಗರ್, ಶೇಷಾದ್ರಿ, ನವೀನ್ ಸೇರಿದಂತೆ ಇನ್ನಿತರರು, ಪೊಲೀಸ್ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಹಾಗೆ ವಿವೇಕ್ ಹೊಂಗನೂರು ಗ್ರಾಮದವರು, ಅಭಿ ಹೊಂಗನೂರು ಗ್ರಾಮ, KV Basavaraj ಇವರು ಕೆಂಗಾಕಿ ಗ್ರಾಮದವರು, ಚಂದಪ್ಪ ಇವರು ಮಾರನಹಳ್ಳಿ ಸರ್ಕಲ್, ವಿಜಯನಗರ, ಬೆಂಗಳೂರಿನವರು, ಪ್ರವೀಣ್ ಕುಮಾರ್ ಬೀಚಹಳ್ಳಿ ಗ್ರಾಮ, ಯಳಂದೂರು ತಾಲೂಕು, ಮುಜಾಹಿದ್ ಖಾನ್ ಬೆಂಗಳೂರಿನವರು, ನಟೇಶ್ ಸತ್ಯಗಾಲ ಗ್ರಾಮದವರು, ಸಿದ್ದರಾಜು ಅಮಚವಾಡಿ ಗ್ರಾಮ, ಆಕಾಶ್ ಬೆಂಗಳೂರಿನವರು, ಸಂತೋಷ್ ಬೆಂಗಳೂರು, ಮತ್ತೆ ಇನ್ನು ಇಬ್ಬರು ಮೈನರ್ ಆರೋಪಿಗಳಿದ್ದಾರೆ. ಅವರನ್ನ ಕಾನೂನಿನ ಸಂಘರ್ಷಕ್ಕೊಳಗಾದಂಥ ಬಾಲಕರಂತ ಪರಿಗಣಿಸಿ ಬಾಲ ನ್ಯಾಯಮಂಡಳಿಗೆ ಅವರನ್ನ ಹಾಜರುಪಡಿಸಲಾಗಿದೆ. 22,23,300 ಮೌಲ್ಯ ಅಂತ ಗುರುತಿಸಿದ್ದೇವೆ. 23,300. ಹೊಸದಾಗಿ ಫೀಲ್ಡಿಗೆ ಬಂದಿರೋಂಥವ್ರು, ಕೆಲವರು ಹಳಬರು ಕೂಡ ಇದ್ದಾರೆ.
ಈ ಬೆಂಗಳೂರು ಮೂಲದವರು ಅಂತ.
ಮಾಡಿರ್ತಕ್ಕಂಥವ್ರು. ಅಲ್ಲಿ ಕೂಡ ಅಲ್ಲಿನ ಬೈಕ್, ಅಂದರೆ ನಮ್ಮ ವ್ಯಾಪ್ತಿನಲ್ಲಿ ಅಲ್ಲದ ಬೇರೆ ಬೈಕ್ಗಳು ಕೂಡ ನಾವು ರಿಕವರಿ ಮಾಡಿ ಕೊಟ್ಟಿದ್ದೇವೆ. ಈಗ ಸ್ವಲ್ಪ 19, 20, 22 ಆ ವಯಸ್ಸಿನ ಹುಡುಗರುಗಳು ಸ್ವಲ್ಪ ಬೈಕ್ ಥೆಫ್ಟ್ ಮಾಡೋದ್ರಲ್ಲಿ ತೊಡ್ಕೊಂಡಿದ್ದಾರೆ. ಈಗ ಪ್ರಾರಂಭದ ಸ್ಟೇಜಲ್ಲೇ ಅವರನ್ನ ಹಿಡಿದಿರೋದ್ರಿಂದ ಸ್ವಲ್ಪ ಅವ್ರಿಗೆ ಕೌನ್ಸೆಲಿಂಗ್ ಎಲ್ಲ ಆದರೆ ಸ್ವಲ್ಪ ಸರಿ ಆಗಬಹುದು, ನೋಡೋಣ.